karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಹಿಂದುಳಿದ ಜಾತಿಗಳ ಇದು ನಮ್ಮ ಹಾವನೂರು ವರದಿ ಆ ತರಬೇಕಾದ್ರೆ ಎಷ್ಟು ಗಲಾಟೆ ಆಯಿತು ಅನ್ನೋದು ನಾನು ಕಣ್ಣು ಮುಂದೆ ನೋಡಿದ್ದೆ. ವಿಧಾನಸಭೆಯಲ್ಲೇ ಭೀಮಣ್ಣ ಖಂಡ್ರೆ ಅವರನ್ನು ಹರಿದು ಹಾಕಿದ್ರು, ಆದ್ರೆ ಧೃತಿಗೆಡಲಿಲ್ಲ. ಮಾನ್ಯ ದೇವರಾಜ ಅರಸರವರು ಜಾರಿಗೆ ತಂದಿದ್ರಿಂದ ಇವತ್ತು ರಾಜ್ಯದಲ್ಲಿ ಅನೇಕ ಜನ ಅಧಿಕಾರಿಗಳಾಗೋದಕ್ಕೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಕಣ್ಣೆತ್ತೋದಕ್ಕೆ, ಬೆಳೆಯೋದಕ್ಕೆ ಪೂರಕವಾದದ್ದು ಹಾವನೂರು ವರದಿ. ಮೋದಿಯವರು ಅಧಿಕಾರಕ್ಕೆ ಬಂದಾಗ ಹೇಳಿದ್ರು, ನಾನು ಈ ಗುಜರಾತ್ ಮಾದರಿ ಅಂತ ಹೇಳ್ತಿದ್ರು ಅವತ್ತು. ಇವತ್ತು ಕರ್ನಾಟಕದ ಮಾದರಿ ಪ್ರಪಂಚಕ್ಕೆ ಹೋಗುವ ಮಟ್ಟಕ್ಕೆ ಬಂದಿದೆ. ತಲಾದಾಯ ಹೆಚ್ಚಿದೆ, ಜಿ ಎಸ್ ಟಿನಲ್ಲಿ ಎರಡನೇ ಸ್ಥಾನದಲ್ಲಿದ್ದೇವೆ, ತಲಾದಾಯದಲ್ಲಿ ಭಾರತದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೇವೆ. ಐದು ಗ್ಯಾರಂಟಿಗಳ ಮೂಲಕ ತೊಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಲಂಚವಿಲ್ಲದೆ, ಯಾರ ಮಧ್ಯವರ್ತಿಕೆ ಇಲ್ಲದೆ ನೇರವಾಗಿ ಡಿ ಬಿ ಟಿ ಮೂಲಕ ತಮ್ಮ ಮನೆಗಳಿಗೆ ತಲುಪಿಸುವಂತ ಕಾರ್ಯವನ್ನ ನಮ್ಮ ತಂಡ ಮಾಡ್ತಾ ಇದೆ ಅಂತಕ್ಕಂಥ ಹೆಗ್ಗಳಿಕೆಯನ್ನ ಹೇಳಿ, ಇವತ್ತು ಶಕ್ತಿ ಯೋಜನೆ ಅಡಿಯಲ್ಲಿ ಐನೂರು ಐದು ಸಾವಿರ ಚಿಲ್ಲರೆ ಜನ ಇವತ್ತು ಬಸ್ಸಲ್ಲಿ ಓಡಾಡಿರ್ತಕ್ಕಂಥದ್ದಕ್ಕೆ ಇಡೀ ವರ್ಲ್ಡ್ ಆಫ್ ಬುಕ್ ರೆಕಾರ್ಡ್ಸ್ ಅಲ್ಲಿ, ಪ್ರಪಂಚದ ರೆಕಾರ್ಡ್ನಲ್ಲಿ ಇವತ್ತು ಕರ್ನಾಟಕ ಸೇರಿದೆ. ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯುನೈಟೆಡ್ ನೇಷನ್ಸ್ನ ಅಧ್ಯಕ್ಷರು ಬಂದು ಹೇಳ್ತಾರೆ, ಬೆಂಗಳೂರಿನಲ್ಲಿ ಇಡೀ ಪ್ರಪಂಚದಲ್ಲಿ ಈ ರೀತಿಯ ಕಾರ್ಯಕ್ರಮ ಯಾವುದು ಇಲ್ಲ, ಇದನ್ನು ಬಿಟ್ಟಿ ಭಾಗ್ಯ ಅಂತ ಹೇಳಿದ್ರು ಜನ. ಇದು ಬಿಟ್ಟಿ ಭಾಗ್ಯ ಅಲ್ಲ, ಜನರ ಕೈಯಲ್ಲಿ ಹಣ ಓಡಾಡಿದಾಗ ಅದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ, ಅದರಿಂದ ಆರ್ಥಿಕತೆ ಹೆಚ್ಚುತ್ತೆ, ಅದರಿಂದ ಜಿ ಎಸ್ ಟಿ ಬರುತ್ತೆ, ಸರ್ಕಾರಕ್ಕೂ ಹಣ ಸಿಗುತ್ತೆ ಮತ್ತು ಜನರಲ್ಲಿ ಲವಲವಿಕೆ ಇರುತ್ತೆ, ಬಡತನದ ನೋವು ತಪ್ಪುತ್ತೆ ಅಂತಕ್ಕಂಥ ಉದ್ದೇಶದಿಂದ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಆಧಾರದ ಮೇಲೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಏನಕ್ಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಕಾರ್ಯಕ್ರಮಗಳು ಕೂಡ ಇಂದಿನ ದೇವರಾಜ ಅರಸರ ಚಿಂತನೆಯ ಮೂಲವೇ ಅಂತಕ್ಕಂಥದ್ದನ್ನ ಹೇಳ್ತಾ.